ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ kannada ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಇದು ಮುಂದೆ ಬರುವಂತಹ TET ಪರೀಕ್ಷೆಗೆ HSTR, GPSTR, PSTR ಅಷ್ಟೇ ಅಲ್ಲದೆ PSI ಆಗಿರ್ಬೋದು, SDA, FDA, PDO, village accountant ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬಹಳ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಅವನು ಪುಸ್ತಕವನ್ನು ಓದಿದನು. ಈ ವಾಕ್ಯದಲ್ಲಿ ಇರುವ ಕರ್ತೃಕಾರಕ ಪದವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಂಗ್ಲೀಷ್ನಲ್ಲಿ ನಾವು ಇದನ್ನು ನಾಮಿನೇಟಿವ್ ಕೇಸ್ ಅಂತ ಹೇಳಿ ಕರಿತೀವಿ. ಸೊ ಕರ್ತೃಕಾರಕ ಅಂತ ಹೇಳಿದ್ರೆ ನಾಮಿನೇಟಿವ್ ಕೇಸ್ ಅಂತ ಹೇಳಿ ಕರೆಯುವಂಥದ್ದು. ಸೊ ಇಲ್ಲಿ ಅವನು ಪುಸ್ತಕವನ್ನ ಓದಿದನು, ಇದರಲ್ಲಿ ಇರ್ತಕ್ಕಂತಹ ಕರ್ತೃಕಾರಕ ಯಾವುದು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಪುಸ್ತಕವನ್ನ ಓದಿದನು ಅವನು, ಇಲ್ಲಿ ಕರ್ತೃಕಾರಕ ಪದ ಇಲ್ಲ ಅಂತ ಹೇಳಿ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3 ಅವನು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕರ್ತೃಕಾರಕ ಏನಿದೆ ವಾಕ್ಯದಲ್ಲಿ ಕ್ರಿಯೆಯನ್ನ ಮಾಡುವಂತಹ ನಾಮಪದವನ್ನ ಸೂಚಿಸುತ್ತದೆ. ಅಂದ್ರೆ ಕ್ರಿಯೆ ಅಂದ್ರೆ ಕೆಲಸವನ್ನ ಮಾಡುವಂತಹ ಒಂದು ನಾಮಪದ. ಇಲ್ಲಿ ಯಾವ ಕೆಲಸ ಆಗ್ತಾ ಇದೆ? ಓದುವಂತಹ ಒಂದು ಕೆಲಸ ಆಗ್ತಾ ಇದೆ. ಯಾರು ಮಾಡ್ತಾ ಇರೋದು? ಅವನು. ಸೊ ಅವನು ಎಂಬುದು ಓದುವ ಒಂದು ಕ್ರಿಯೆಯನ್ನ ಮಾಡ್ತಾ ಇರೋದ್ರಿಂದ ಅದು ಕರ್ತೃಕಾರಕ ಪದ ಆಗಿರುತ್ತೆ. ಇದನ್ನು ನಾವು ಪ್ರಥಮ ವಿಭಕ್ತಿ ಪ್ರತ್ಯಯವಾಗಿರುವಂತಹ ಉ ಕಾರಕದ ಮುಖಾಂತರ ಗುರುತಿಸಬಹುದಾಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 3 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ, ತಮ್ಮ ಎಂಬ ಪದ ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ತಮ್ಮ ಅನ್ನೋದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಹೇಳಿ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಪ್ರಥಮ, ದ್ವಿತೀಯ, ಷಷ್ಠಿ ಹಾಗೆಯೇ ಸಪ್ತಮಿ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ 3 ಷಷ್ಠಿ ವಿಭಕ್ತಿ ಪ್ರತ್ಯಯ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ವಿಭಕ್ತಿ ಪ್ರತ್ಯಯಗಳು ನಾಮಪದಗಳಿಗೂ ಹಾಗೆ ಕ್ರಿಯಾಪದಗಳಿಗೂ ಇರುವಂತಹ ಒಂದು ರಿಲೇಶನ್ಶಿಪ್, ಸಂಬಂಧವನ್ನ ಇದು ಇಂಡಿಕೇಟ್ ಮಾಡುತ್ತೆ. ಸೊ ತಮ್ಮ ಅನ್ನೋದು ಷಷ್ಠಿ ವಿಭಕ್ತಿ ಪ್ರತ್ಯಯವಾಗಿರುವಂತಹ ಅ ಕಾರಕ್ಕೆ ಉದಾಹರಣೆಯಾಗಿದೆ. ಸೊ ತಮ್ಮ ಅಂತ ಪ್ರೊನೌನ್ಸ್ ಮಾಡಿದಾಗ ಕೊನೆಗೆ ನಮಗೆ ಯಾವ ಅಕ್ಷರ ಕೇಳಿಸುತ್ತೆ? ಅ ಅನ್ನೋದು. ಸೊ ಹಾಗಾಗಿ ಇದನ್ನು ನಾವು ಷಷ್ಠಿ ವಿಭಕ್ತಿ ಪ್ರತ್ಯಯ ಅಂತ ಹೇಳ್ಬೋದು. ಇದು ಸಂಬಂಧವನ್ನ ಸೂಚಿಸುವಂಥದ್ದು. ಸೊ ಆಪ್ಷನ್ 3 ಷಷ್ಠಿ ವಿಭಕ್ತಿ ಪ್ರತ್ಯಯ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ, ಬೆಳ್ಳಿ ಎಂಬುದು ಯಾವ ರೀತಿಯ ನಾಮಪದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ನಾಮಪದ ಅಂದರೆ ಇಂಗ್ಲೀಷ್ನಲ್ಲಿ ನೌನ್ ಅಂತ ಹೇಳ್ತೀವಲ್ಲ, ಯಾವ ರೀತಿಯಾದಂತಹ ಒಂದು ನಾಮಪದ ಅಂತ ಕೇಳಿರೋವಂಥದ್ದು. ಸೊ ಆಯ್ಕೆಗಳು ನೋಡಿ, ಅಂಕಿತನಾಮ, ಸಮೂಹವಾಚಕ, ದ್ರವ್ಯನಾಮ, ಗುಣವಾಚಕ ಅಂತ 4 ಆಯ್ಕೆಗಳಿದೆ.
ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಬೆಳ್ಳಿ ಅನ್ನೋದನ್ನ ನಾವಿಲ್ಲಿ ಆಪ್ಷನ್ 3 ದ್ರವ್ಯನಾಮ ಅಂತ ಹೇಳಿ ಕರಿತೀವಿ. ಸೊ ದ್ರವ್ಯನಾಮ ಅಂತಕ್ಕಂಥದ್ದು ಪದಾರ್ಥಗಳ ಅಂದ್ರೆ ವಸ್ತುಗಳ ಹೆಸರನ್ನ ಸೂಚಿಸುತ್ತೆ. ಸೊ ಬೆಳ್ಳಿ ಅನ್ನೋದು ಒಂದು ಲೋಹದ ದ್ರವ್ಯವನ್ನ ಸೂಚಿಸ್ತಾ ಇರೋದ್ರಿಂದ ಇದು ದ್ರವ್ಯನಾಮಕ್ಕೆ ನಾವು ಉದಾಹರಣೆಯಾಗಿ ಕೊಡ್ಬೋದು. ಸ್ಪರ್ಶ ಆಗಿರ್ಬೋದು, ರುಚಿ, ವಾಸನೆ, ಆಕಾರಗಳಿಂದ ಗುರುತಿಸಲು ಬರುವಂತಹ ಪದಾರ್ಥವನ್ನ ಇದು ಸೂಚಿಸುತ್ತೆ. ಸೊ ಹಾಗಾಗಿ ಆಪ್ಷನ್ 3 ದ್ರವ್ಯನಾಮ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ಈ ರೀತಿ ಇದೆ ನೋಡಿ. ಮರ ಎಂಬ ಶಬ್ದಕ್ಕೆ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಮರಕ್ಕೆ ವಿರುದ್ಧಾರ್ಥಕ ಪದ ಯಾವ್ದಿರ್ಬೋದು ಹಾಗಾದ್ರೆ? ಆಪ್ಷನ್ಸ್ ನೋಡಿ ಇಲ್ಲಿ ಬಳ್ಳಿ, ಗಿಡ, ಬಂಡೆ, ಪರ್ವತ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಮರ ಆಪ್ಷನ್ 1 ಬಳ್ಳಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗತ್ತೆ. ಮರ ಅನ್ನುವಂತಹ ಒಂದು ಶಬ್ದ ಏನಿದೆ ಸ್ಥೂಲವಾದದನ್ನ ಇಂಡಿಕೇಟ್ ಮಾಡುತ್ತೆ. ಬಳ್ಳಿ ಅನ್ನೋದು ಸೂಕ್ಷ್ಮವಾಗಿರೋದನ್ನ ಮತ್ತೆ ಮರವನ್ನ ಸುತ್ತಿಕೊಳ್ಳುವಂತಹ ಸಸ್ಯವನ್ನ ಇದು ಸೂಚಿಸ್ತಾ ಇದೆ. ಹಾಗಾಗಿ ಬಳ್ಳಿ ಅನ್ನೋದು ಮರಕ್ಕೆ ಸಮೀಪವಿರುವಂತಹ ಒಂದು ವಿರುದ್ಧಾರ್ಥಕ ಪದ ಅಂತ ಹೇಳ್ಬೋದು. ಸೊ ಆಪ್ಷನ್ 1 ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ ಈ ರೀತಿ ಇದೆ. ದೊಡ್ಡವರ ಮನೆ ಎಂಬುದು ಯಾವ ರೀತಿಯ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ದೊಡ್ಡವರ ಮನೆ ಅನ್ನೋದು ಯಾವ ರೀತಿಯಾದಂತಹ ಒಂದು ಸಮಾಸಕ್ಕೆ ಎಕ್ಸಾಂಪಲ್ ಆಗುತ್ತೆ ಇದು ನೋಡ್ತಾ ಹೋಗೋಣ. ಆಪ್ಷನ್ಸ್ ನೋಡಿ, ತತ್ಪುರುಷ, ದ್ವಿಗು, ಕರ್ಮಧಾರೆಯ, ಬಹುರ್ವೀಹಿ ಸಮಾಸ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 1 ತತ್ಪುರುಷ ಸಮಾಸಕ್ಕೆ ಇದು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ದೊಡ್ಡವರ ಮನೆ ಅನ್ನೋದು ದೊಡ್ಡವರ ಪ್ಲಸ್ ಮನೆ ಅನ್ನುವಂತಹ ಒಂದು ವಿಗ್ರಹ ವಾಕ್ಯವನ್ನ ಹೊಂದಿರೋದ್ರಿಂದ ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿ ನಾವು ಕೊಡ್ಬೋದು. ತತ್ಪುರುಷ ಸಮಾಸದಲ್ಲಿ ಉತ್ತರ ಪದದ ಅರ್ಥ ಏನಾಗಿರುತ್ತೆ? ಪ್ರಧಾನವಾಗಿರುತ್ತೆ. ಮತ್ತೆ ಪೂರ್ವ ಪದ ಏನಿದೆ ವಿಭಕ್ತಿ ಪ್ರತ್ಯಯದಿಂದ ಕೂಡಿರುತ್ತೆ. ಸೊ ಹಾಗಾಗಿ ಇಲ್ಲಿ ದೊಡ್ಡವರ ಮನೆಯನ್ನ ಬಿಡಿಸಿ ಬರೆದಾಗ ವಿಗ್ರಹ ವಾಕ್ಯ ಏನಾಗುತ್ತೆ? ದೊಡ್ಡವರ ಪ್ಲಸ್ ಮನೆ ಅಂತ ಆಗುತ್ತೆ ಅಲ್ವಾ? ದೊಡ್ಡವರ ಪ್ಲಸ್ ಮನೆ ಅನ್ನೋದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ 1 ತತ್ಪುರುಷ ಸಮಾಸಕ್ಕೆ ನಾವು ಇದನ್ನ ಎಕ್ಸಾಂಪಲ್ ಆಗಿ ಕೊಡ್ಬೋದು. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ. ಅವನು ತಾನು ಮಾಡಿದ ಕೆಲಸವನ್ನ ಒಪ್ಪಿಕೊಂಡನು. ಈ ವಾಕ್ಯದಲ್ಲಿ ಇರುವ ಆತ್ಮಾರ್ಥಕ ಸರ್ವನಾಮವನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ರಿಫ್ಲೆಕ್ಸಿವ್ ಪ್ರೊನೌನ್ ಯಾವುದು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಅವನು ಕೆಲಸವನ್ನು ತಾನು ಒಪ್ಪಿಕೊಂಡನು ಅಂತ ಇದೆ. ಸೊ ಆತ್ಮಾರ್ಥಕ ಸರ್ವನಾಮ ಯಾವುದು ಇದರಲ್ಲಿ ಹಾಗಾದ್ರೆ? ಎಸ್, ಆಪ್ಷನ್ 3 ತಾನು ಅನ್ನೋದು ಇಲ್ಲಿ ಆತ್ಮಾರ್ಥಕ ಸರ್ವನಾಮವಾಗುತ್ತೆ. ಸೊ ಆತ್ಮಾರ್ಥಕ ಸರ್ವನಾಮ ಏನಿದೆ ಅಲ್ಲ, ಕರ್ತೃ ತಾನೇ ಮಾಡಿಕೊಳ್ಳುವಂತಹ ಒಂದು ಕ್ರಿಯೆಯನ್ನ ಇದು ಇಂಡಿಕೇಟ್ ಮಾಡುವಂಥದ್ದು. ತಾನು ಅನ್ನೋದು ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಆಗಿರುವಂಥದ್ದು. ಸೊ ಆಪ್ಷನ್ 3 ಇದು ಕ್ರಿಯೆಯನ್ನ ಮಾಡುವವನು ತಾನೇ ಎಂದು ಒತ್ತಿ ಒತ್ತಿ ಹೇಳುತ್ತೆ. ಸೊ ಹಾಗಾಗಿ ಆಪ್ಷನ್ 3ನ ನಾವಿಲ್ಲಿ ತಾನು ಅನ್ನೋದನ್ನ ಆತ್ಮಾರ್ಥಕ ಸರ್ವನಾಮ ಅಂತ ಹೇಳಿ ಕರಿಬಹುದು. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ.
ಸೂರ್ಯೋದಯ ಎಂಬ ಪದವು ಯಾವ ರೀತಿಯ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸೂರ್ಯೋದಯ ಅನ್ನೋದನ್ನ ನಾವು ಯಾವ ಸಂಧಿಗೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು? ಹಾಗಾದ್ರೆ ಆಯ್ಕೆಗಳು ನೋಡಿ, ಗುಣಸಂಧಿ, ವೃದ್ಧಿ ಸಂಧಿ, ಸವರ್ಣ ದೀರ್ಘ ಸಂಧಿ, ಎಣ್ ಸಂಧಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು? ಎಸ್, ಆಪ್ಷನ್ 1 ಗುಣಸಂಧಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೂರ್ಯೋದಯ ಪದವನ್ನು ನಾವು ಬಿಡಿಸಿ ಬರೆದಾಗ ಏನಾಗುತ್ತೆ ನೋಡಿ, ಇಲ್ಲಿ ನಾನು ಬರಿತಾ ಹೋಗ್ತೀನಿ. ಸೂರ್ಯ ಪ್ಲಸ್ ಸೂರ್ಯ ಪ್ಲಸ್ ಉದಯ ಆಗುತ್ತೆ ಅಲ್ವಾ? ಸೊ ಸೂರ್ಯ ಪ್ಲಸ್ ಉದಯ. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಅ ಬರುತ್ತೆ. ಸೂರ್ಯ ಅಂತ ಬಂದಾಗ ಇಲ್ಲಿ ಅ ಬರುತ್ತೆ, ಹಾಗೇನೆ ಉತ್ತರ ಪದದ ಮೊದಲ ಅಕ್ಷರ ಉ ಬರುತ್ತೆ. ಸೊ ಸಮಾಸ ಪದ ಮಾಡಬೇಕಾದ್ರೆ ಯಾವ ಒಂದು ಅಕ್ಷರ ಬರುತ್ತೆ? ಸೂರ್ಯೋದಯ, ಓ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಇದು ಒಂದು ಗುಣಸಂಧಿಯ ನಿಯಮ ಆಗಿರುತ್ತೆ. ಸೊ ಗುಣಸಂಧಿ ಅಂತ ಬಂದಾಗ ಪೂರ್ವ ಪದದ ಕೊನೆಯ ಅಕ್ಷರ ಅ, ಹಾಗೇನೆ ಉತ್ತರ ಪದದ ಮೊದಲ ಅಕ್ಷರ ಉ ಬಂದು ಸಮಾಸ ಪದವಾಗಬೇಕಾದ್ರೆ ಅದು ಓ ಆದಾಗ ಅದನ್ನು ನಾವು ಗುಣಸಂಧಿ ಅಂತ ಹೇಳಿ ಕರೆಯುವಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ, ನಾಲ್ಕು ಕಾಲಿನ ಪ್ರಾಣಿ ಈ ವಾಕ್ಯಾಂಶಕ್ಕೆ ಸೂಕ್ತವಾದ ಪದವನ್ನ ಆರಿಸಿ ಅಂತ ಕೇಳಿದ್ದಾರೆ. ಸೊ ನಾಲ್ಕು ಕಾಲಿನ ಪ್ರಾಣಿಗೆ ಏನಂತ ಹೇಳಿ ಕರಿಬಹುದು? ಹಾಗಾದ್ರೆ ಚತುಷ್ಪಾದಿ, ದ್ವಿಪಾದಿ, ಏಕಪಾದಿ, ಬಹುಪಾದಿ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಹಾಗಾದ್ರೆ ನಾಲ್ಕು ಕಾಲಿನ ಪ್ರಾಣಿಗೆ ನಾವು ಚತುಷ್ಪಾದಿ ಅಂತ ಹೇಳಿ ಕರಿತೀವಿ. ಸೊ ಚತುರ್ ಅಂತಂದ್ರೆ ನಾಲ್ಕು ಅಂತ ಹೇಳಿ ಅರ್ಥ, ಪಾದಿ ಅಂತ ಹೇಳಿದ್ರೆ ಕಾಲುಗಳುಳ್ಳದ್ದು, ಚತುಷ್ಪಾದಿ ಅಂದ್ರೆ ನಾಲ್ಕು ಕಾಲುಗಳು ಇರೋ ಅಂಥದ್ದು ಅಂತ. ಸೊ ಇದು ವ್ಯಾಕರಣದ ಒಂದು ಪದವಾಗಿ ಸಂಕ್ಷಿಪ್ತವಾಗಿ ಅರ್ಥವನ್ನ ನಮಗೆ ತಿಳಿಸ್ಕೊಡೋ ಅಂಥದ್ದು. ಸೊ ಆಪ್ಷನ್ 1 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 9ನೇ ಪ್ರಶ್ನೆ, ವೀರ ಎಂಬ ಪದಕ್ಕೆ ಸರಿಯಾದ ಸ್ತ್ರೀಲಿಂಗ ರೂಪ ಯಾವುದು, ಫೆಮಿನೈನ್ ಫಾರ್ಮ್ ಯಾವುದು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡಿ, ಇಲ್ಲಿ ಈ ರೀತಿ ಇದೆ, ವೀರಾಣಿ, ವೀರವತಿ, ವೀರಪತ್ನಿ, ಹಾಗೇನೆ ವೀರಮತಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ 2 ವೀರ ಈಕ್ವಲ್ಸ್ ವೀರವತಿ, ವೀರ ಪದದ ಸ್ತ್ರೀಲಿಂಗ ರೂಪ ವೀರವತಿ ಅಂತ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಅಂದ್ರೆ ವೀರವತಿ ಅಂತ ಹೇಳಿದ್ರೆ ಧೈರ್ಯಶಾಲಿ ಮಹಿಳೆ ಅಂತ ಹೇಳಿ ಅರ್ಥ ಕೊಡುತ್ತೆ. ಆಪ್ಷನ್ 2 ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ, ಆಕಾಶವಾಣಿ ಎಂಬ ಪದ ಯಾವ ರೀತಿಯ ತತ್ಸಮ ತದ್ಭವ ಜೋಡಿಗೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಕಾಶವಾಣಿ ಅನ್ನೋದು. ಸೊ ಆಯ್ಕೆಗಳು ನೋಡಿ, ತತ್ಸಮ ತದ್ಭವ, ಅನ್ಯ ದೇಶೀಯ, ದೇಶೀಯ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ತತ್ಸಮ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇಲ್ಲಿ ಆಕಾಶವಾಣಿ ಅನ್ನುವಂತಹ ಪದ ಏನಿದೆ ಸಂಸ್ಕೃತದಿಂದ kannada ಕ್ಕೆ ಯಾವುದೇ ಒಂದು ಬದಲಾವಣೆ ಇಲ್ಲದೆ ಬಂದಿರೋದ್ರಿಂದ ಇದು ಒಂದು ತತ್ಸಮ ಪದ ಅಂತ ನಾವು ಹೇಳ್ಬೋದು. ಸೊ ತತ್ಸಮ ಪದಗಳು ಏನಿದಾವೆ ಸಂಸ್ಕೃತದಲ್ಲಿ ಹೇಗಿದೆಯೋ ಹಾಗೇನೆ kannada ದಲ್ಲಿ ಅದನ್ನ ಬಳಕೆ ಮಾಡುವಂಥದ್ದು. ಸೊ ಹಾಗಾಗಿ ಆಕಾಶವಾಣಿ ಅನ್ನೋದು ಆಪ್ಷನ್ 1 ತತ್ಸಮ ಪದ ಅಂತ ನಾವಿಲ್ಲಿ ಹೇಳ್ಬೋದು.
ಮುಂದಿನ ಒಂದು ಪ್ರಶ್ನೆ, 11ನೇ ಪ್ರಶ್ನೆ, ಕವಿ ಎಂಬ ಪದದ ಬಹುವಚನ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಕವಿ ಅನ್ನುವಂತಹ ಪದದ ಪ್ಲೂರಲ್ ಫಾರ್ಮ್ ಯಾವ್ದಿರ್ಬೋದು? ಹಾಗಾದ್ರೆ ಆಯ್ಕೆಗಳು ನೋಡಿ, ಕವಿಗಳು, ಕವಿಗಳ, ಕವಿಸು, ಕವಿತೆಗಳು ಅಂತ ಪ್ರಶ್ನೆ ಕೇಳಿ ಏನು ಆಯ್ಕೆಗಳಿದ್ದಾವೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಯ್ಕೆ 1 ಕವಿ ಪದದ ಬಹುವಚನ ರೂಪ ಕವಿಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಕನ್ನಡದಲ್ಲಿ ಬಹುವಚನ ರೂಪವನ್ನ ಸಾಮಾನ್ಯವಾಗಿ ನಾವು ಏನ್ ಮಾಡ್ತೀವಿ, ಗಳು ಅಂತಕ್ಕಂತಹ ಒಂದು ಪ್ರತ್ಯಯವನ್ನ ಸೇರಿಸೋದ್ರ ಮುಖಾಂತರ ರಚನೆ ಮಾಡ್ತೀವಿ. ಹಾಗಾಗಿ ಕವಿ ಎಂಬ ಪದದ ಬಹುವಚನ ರೂಪ ಅಂತ ಬಂದಾಗ ಆಯ್ಕೆ 1 ಕವಿಗಳು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 12ನೇ ಪ್ರಶ್ನೆ, ಅವನು ತುಂಬಾ ಸುಂದರವಾಗಿ ಬರೆಯುತ್ತಾನೆ, ಈ ವಾಕ್ಯದಲ್ಲಿ ಇರುವಂತಹ ಕ್ರಿಯಾ ವಿಶೇಷಣವನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇಂಗ್ಲಿಷ್ನಲ್ಲಿ ನಾವು ಇದನ್ನ ಅಡ್ವರ್ಬ್ ಅಂತ ಹೇಳಿ ಕರಿತೀವಿ. ಸರಿಯಾಗಿರುವಂತಹ ಉತ್ತರವನ್ನ ಆಯ್ಕೆಗಳ ಮುಖಾಂತರ ನೋಡೋದಾದ್ರೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ, ಅವನು ಬರೆಯುತ್ತಾನೆ ತುಂಬಾ ಸುಂದರವಾಗಿ ಅಂತ ಹೇಳಿದೆ. ಸರಿಯಾಗಿರುವಂತಹ ಉತ್ತರ ಆಯ್ಕೆ 4, ಸುಂದರವಾಗಿ ಅನ್ನೋದು ಇಲ್ಲಿ ಇರುವಂತಹ ಒಂದು ಕ್ರಿಯಾ ವಿಶೇಷಣ ಆಗಿರುವಂಥದ್ದು. ಸೊ ಸುಂದರವಾಗಿ ಅನ್ನುವಂತಹ ಒಂದು ಪದ ಏನಿದೆ, ಬರೆಯುತ್ತಾನೆ ಅನ್ನುವಂತಹ ಒಂದು ಕ್ರಿಯೆ ಹೇಗೆ ನಡೀತಾ ಇದೆ ಅನ್ನೋದನ್ನ ಇಲ್ಲಿ ವಿವರಿಸ್ತಾ ಇದೆ. ಹಾಗಾಗಿ ಸುಂದರವಾಗಿ ಅನ್ನುವಂತಹ ಪದವನ್ನ ನಾವು ಕ್ರಿಯಾ ವಿಶೇಷಣ ಅಂತ ಹೇಳಿ ಕರಿಬೋದು. ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ ಈ ರೀತಿ ಇದೆ, ಹೂವು ಎಂಬ ಪದಕ್ಕೆ ಸಮಾನಾರ್ಥಕವಾದ ಪದ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಹೂವು ಪದದ ಸಮಾನಾರ್ಥಕ ಪದ ಯಾವ್ದಿರ್ಬೋದು? ಗಿಡ, ಪುಷ್ಪ, ಫಲ, ಎಲೆ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ 2 ಪುಷ್ಪ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಹೂವು ಪದಕ್ಕೆ ಸಮಾನಾರ್ಥಕ ಪದ ಅಂತಂದ್ರೆ ಒಂದೇ ರೀತಿಯಾದಂತಹ ಅರ್ಥ ಬರುವಂತಹ ಒಂದು ಪದ ಪುಷ್ಪ ಅನ್ನೋದು. ಸೊ ಎರಡೂ ಪದಗಳು ಕೂಡ ಒಂದು ಸಸ್ಯದ ಅರಳಿದ ಭಾಗವನ್ನ ಇದು ಸೂಚಿಸೋದ್ರಿಂದ ಹೂವು ಅಂತ ಹೇಳಿದ್ರೆ ಪುಷ್ಪ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, ಸಂಸ್ಕೃತದಿಂದ ನೇರವಾಗಿ ಕನ್ನಡಕ್ಕೆ ಬಂದಿರುವಂತಹ ಒಂದು ಪದಗಳನ್ನ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸಂಸ್ಕೃತದಿಂದ ನೇರವಾಗಿ ಕನ್ನಡಕ್ಕೆ ಯಾವುದೇ ಬದಲಾವಣೆ ಇಲ್ಲದೆ ಬಂದಂತಹ ಒಂದು ಪದಗಳನ್ನ ಏನ್ ಹೇಳ್ತಾರೆ? ಆಯ್ಕೆ 3 ತತ್ಸಮ ಪದಗಳು ಅಂತ ಹೇಳಿ ಕರೆಯುವಂಥದ್ದು. ಸೊ ಸಂಸ್ಕೃತದಿಂದ ಯಾವುದೇ ಬದಲಾವಣೆ ಇಲ್ಲದೆ ನೇರವಾಗಿ ಕನ್ನಡಕ್ಕೆ ಬಂದಿರುವಂತಹ ಪದಗಳನ್ನ ತತ್ಸಮ ಅಂತ ಹೇಳಿ ಕರೀತಾರೆ. ಫಾರ್ ಎಕ್ಸಾಂಪಲ್ ಕವಿ ಆಗಿರ್ಬೋದು, ಹಾಗೆಯೇ ನದಿ ಆಗಿರ್ಬೋದು, ರಾಜ, ಇದೆಲ್ಲವೂ ಕೂಡ ಸಂಸ್ಕೃತ ಪದಗಳಾಗಿರುವಂಥದ್ದು, ನಾವು ಕನ್ನಡದಲ್ಲೂ ಕೂಡ ಬಳಸುವಂಥದ್ದು. ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ, ಅವನು ತೀರಿಕೊಂಡನು ಈ ವಾಕ್ಯದಲ್ಲಿ ಇರುವಂತಹ ಕ್ರಿಯಾಪದದ ಕಾಲವನ್ನ ಗುರುತಿಸಿ ಅಂತ ಕೇಳಿದ್ದಾನೆ. ಅಂದ್ರೆ ಟೆನ್ಸಸ್ ಯಾವ ಕಾಲದಲ್ಲಿ ಇದೆ ಅಂತ ಹೇಳ್ಬೇಕಾಗತ್ತೆ. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಭಾವಿ ಕಾಲ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 2 ಭೂತಕಾಲ ಅನ್ನೋದು ಆನ್ಸರ್ ಆಗುತ್ತೆ. ಅವನು ತೀರಿಕೊಂಡನು ಎಂಬ ವಾಕ್ಯದಲ್ಲಿ ಇರುವಂತಹ ಒಂದು ಕ್ರಿಯಾಪದ ತೀರಿಕೊಂಡನು ಅನ್ನೋದು ಈಗಾಗಲೇ ನಡೆದಿರುವಂತಹ ಒಂದು ಕ್ರಿಯೆಯನ್ನ ಇಂಡಿಕೇಟ್ ಮಾಡುತ್ತೆ. ಹಾಗಾಗಿ ಇದನ್ನ ನಾವು ಭೂತಕಾಲ ಅಂತ ಹೇಳಿ ಆನ್ಸರ್ ಮಾಡ್ಬೋದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ kannada ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.